ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಃ ಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ. ನಿನ್ನೆಯ ದಿನ ಈ ಪಂಕ್ತಿಯ ವಿಶೇಷ ವಿವರಣವನ್ನು ಹೇಳಿಕೊಳ್ತಾ ಕೊನೆಗೆ ಮುಕ್ತಿಯೋಗ್ಯ ಜೀವರಲ್ಲಿ ಏಕಗುಣೋಪಾಸಕರು ಇರ್ತಾರೆ. ಅವರು ಭಗವಂತನ ಒಂದು ಗುಣವಾದ ಆತ್ಮ ಎಂಬ ಗುಣವನ್ನು ಉಪಾಸನೆ ಮಾಡಿ ಅಂತಹ ಭಗವಂತನನ್ನು ಸಾಕ್ಷಾತ್ಕಾರ ಪಡಿತಾರೆ. ಮನುಷ್ಯೋತ್ತಮರು ಸತ್, ಚಿತ್, ಆನಂದ, ಆತ್ಮ ಎಂಬ ನಾಲ್ಕು ಗುಣಗಳುಳ್ಳವನು ಭಗವಂತ ಎಂದು ಉಪಾಸನೆ ಮಾಡಿ ಆ ರೀತಿಯಾಗಿ ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದುತ್ತಾರೆ ಅಂತ ಹೇಳಿಕೊಂಡಿದ್ದಾಗಿದೆ. ಅದೇ ವಿಷಯವನ್ನು ಇವತ್ತು ಮುಂದುವರಿಸುತ್ತಾ ಮನುಷ್ಯೋತ್ತಮರಕ್ಕಿಂತ ಉತ್ತಮರಾದಂತಹ ಋಷಿಗಳು, ಗಂಧರ್ವರು, ದೇವ ದೇವತೆಗಳು ಅವರವರು ಅವರ ಯೋಗ್ಯತಾನುಸಾರ ಭಗವಂತನ ಬಹುಗುಣಗಳನ್ನು ಉಪಾಸನೆ ಮಾಡ್ತಾರೆ.
ಬ್ರಹ್ಮವಾಯುಗಳು ಮಾತ್ರ ಮತ್ತು ಆ ಪದವಿಗೆ ಅರ್ಹರಾದ ರುಜುಗಣದ ಜೀವರು ಮಾತ್ರ ಸರ್ವಗುಣಗಳಿಂದ ಉಪಾಸನೆ ಮಾಡ್ತಾರೆ. ಈ ಸರ್ವಗುಣಗಳಿಂದ ಉಪಾಸನೆ ಎಂಬುದನ್ನು ನಾನು ಮುಂದೆ ನಿಮಗೆ ವಿವರಣೆಯನ್ನು ಕೊಡ್ತೇನೆ. ಯಾವ ಅಧಿಕಾರಿ ಎಷ್ಟು ಭಗವಂತನ ಗುಣಗಳನ್ನು ಚಿಂತಿಸಿ ಧ್ಯಾನ ಮಾಡಿದರೂ ಆ ಜೀವನ ಸ್ವರೂಪ ಯೋಗ್ಯತೆಗೆ ಅನುಗುಣವಾಗಿ ಸಾಕ್ಷಾತ್ಕಾರಕ್ಕೆ ಅವಶ್ಯಕವಾದಷ್ಟು ಭಗವದ್ಗುಣಗಳು ಮಾತ್ರ ಸ್ಪಷ್ಟವಾಗಿ ಒಂದು ಕಡೆ ಧ್ಯಾನದಲ್ಲಿ ಅವನಿಗೆ ಗೋಚರವಾಗತ್ತೆ. ಗುಣಪ್ರತ್ಯಯ ಸಹಿತವಾಗಿ, ಅಂದರೆ ಗುಣಜ್ಞಾನ ಸಹಿತವಾಗಿ ಅವರಿಗೆ ಭಗವಂತನ ಸಾಕ್ಷಾತ್ಕಾರವಾಗತ್ತೆ. ಇಲ್ಲಿ ಭಗವಂತನ ಗುಣಗಳನ್ನು ಹೇಗೆ ಉಪಾಸನೆ ಮಾಡಬೇಕು ಅಂದರೆ, ಭಗವದ್ಗುಣಗಳು ಒಂದೊಂದು, ಭಗವಂತನ ಗುಣಗಳು ಅನಂತಗಳು, ಅವನು ಅನಂತ ಕಲ್ಯಾಣ ಗುಣಪರಿಪೂರ್ಣನು. ಆ ಭಗವಂತನ ಒಂದೊಂದು ಗುಣಗಳು ಪರಿಪೂರ್ಣವಾಗಿದೆ, ಲೋಕ ವಿಲಕ್ಷಣವಾಗಿದೆ ಎಂದು ನಾವು ಉಪಾಸನೆ ಮಾಡಬೇಕು. ಲೋಕವಿಲಕ್ಷಣವಾಗಿದೆ ಯಾಕೆ? ಈ ಲೋಕ ಅಂತ ಹೇಳಿದರೆ ಪ್ರಕೃತಿ ಸಂಬಂಧಪಟ್ಟಿದ್ದು. ಈ ಲೋಕ ಪ್ರಕೃತಿ ಗುಣದಿಂದ ಕೂಡಿದೆ, ಪ್ರಕೃತಿ ತ್ರಿಗುಣಾತ್ಮಕವಾದದ್ದು, ಸತ್ವರಜಸ್ತಮೋ ಗುಣಾತ್ಮಕವಾದದ್ದು. ಆದ ಕಾರಣ ಇದು ಪ್ರಾಕೃತ ಅಂತ ಕರೆಯಲ್ಪಡತ್ತೆ. ಪ್ರಕೃತಿ ಸಂಬಂಧಪಟ್ಟಿದ್ದಾದ ಕಾರಣ ಈ ಲೋಕ ಪ್ರಾಕೃತ. ಆದರೆ ಭಗವಂತನು ಲೋಕವಿಲಕ್ಷಣ, ಅವನು ಪ್ರಕೃತಿ ಸಂಬಂಧ ಇಲ್ಲದೇ ಇರುವವನಾದ ಕಾರಣ ಅವನು ಪ್ರಾಕೃತನಲ್ಲ, ಅಂದರೆ ಅಪ್ರಾಕೃತನು. ಅಂದರೆ ಅವನ ಗುಣಗಳೆಲ್ಲವೂ ಕೂಡ ಲೋಕವಿಲಕ್ಷಣವಾಗಿದೆ, ಅಪ್ರಾಕೃತವಾಗಿದೆ, ಅವನು ಅಪ್ರಾಕೃತ ಅಂತ ಧ್ಯಾನಿಸಬೇಕು. ಇನ್ನು ಭಗವಂತನ ಒಂದೊಂದು ಗುಣಗಳೂ ಪರಿಪೂರ್ಣ. ಭಗವಂತನ ಗುಣಗಳು ಕೆಲವು ಪೂರ್ಣ, ಕೆಲವು ಅಸಂಪೂರ್ಣ, ಕೆಲವು ಅರ್ಧ, ಕೆಲವು ಕಾಲು ಭಾಗ ಅಂತ ಪ್ರಶ್ನೆ ಇಲ್ಲ. ಅವನ ಎಲ್ಲ ಗುಣಗಳು, ಪ್ರತಿಯೊಂದು ಗುಣವು ಪೂರ್ಣವಾಗಿರುತ್ತೆ. ಇದರನ್ನೇ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಓಂ ಶಾಂತಿ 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 ಅಂತ ಶ್ರುತಿ ಹೇಳ್ತಾ ಇದೆ. ಅಂದರೆ ಭಗವಂತನ ಪ್ರತಿಯೊಂದು ಗುಣ ಪೂರ್ಣವು ಅಂತ ನಾವು ಉಪಾಸನೆ ಮಾಡಬೇಕು. ಇಲ್ಲಿ ಒಂದು ದೃಷ್ಟಾಂತವನ್ನು ಹೇಳಬೇಕಾಗಿದೆ. ರಾಮಾಯಣದಲ್ಲಿ ರಾಮಚಂದ್ರ ಶಿವಧನುರ್ಭಂಗವನ್ನು ಮಾಡಿ ಬರ್ತಾ ಇರುವಾಗ ಪರಶುರಾಮ ಬರ್ತಾರೆ. ಪರಶುರಾಮನು ಬಂದು, ಹೇ ರಾಮ, ನೀನು ಶಿವಧನುರ್ಭಂಗ ಮಾಡಿದ್ಯಾ, ವಿಷ್ಣು ಧನುರ್ಭಂಗ ಮಾಡು ಅಂತ ವಿಷ್ಣು ಧನುರ್ಭಂಗ ವಿಷ್ಣು ಧನುಸ್ಸನ್ನು ಕೊಟ್ಟು ಯುದ್ಧವಾಗತ್ತೆ. ರಾಮ ಪರಶುರಾಮರಿಬ್ಬರಿಗೂ ಯುದ್ಧವಾಗತ್ತೆ. ಅಲ್ಲಿ ನಮಗೆ ರಾಮ ಗೆದ್ದ ಪರಶುರಾಮ ಸೋತ ಎಂಬುವಂತಹ ಒಂದು ಪ್ರಸಂಗ ನಮಗೆ ಕಂಡುಬರುತ್ತೆ. ಆದರೆ ರಾಮನು ಪರಶುರಾಮನು ಎರಡೂ ಭಗವಂತನ ಅವತಾರಗಳೇ. ಭಗವಂತನೇ ರಾಮನಾಗಿ ಪರಶುರಾಮನಾಗಿ ಅವತಾರ ಮಾಡಿದ್ದಾನೆ. ಆದ ಕಾರಣ ರಾಮ ಪರಶುರಾಮರಿಬ್ಬರೂ ಭಗವಂತನೇ ಆದಾಗ, ಎರಡೂ ರೂಪಗಳು ಭಗವಂತ ರೂಪ ಭಗವದ್ ರೂಪಗಳಾದಾಗ ಎರಡೂ ಪೂರ್ಣಗಳೇ. ಅದರಲ್ಲಿ ಒಂದು ರೂಪವಾದ ರಾಮ ಗೆಲ್ಲುವುದು, ಅವನು ಪೂರ್ಣನಾಗಿರುವುದು, ಇನ್ನೊಂದು ರೂಪವಾದ ಪರಶುರಾಮ ಸೋಲುವುದು, ಅವನು ಅಪರಿಪೂರ್ಣನಾಗಿರುವುದು ಎಂಬುವಂತಹ ಒಂದು ಪ್ರಸಂಗ, ಈ ವಾದ ಅತ್ಯಂತ ಅಜ್ಞಾನಪೂರ್ಣವಾದದ್ದು. ಏಕೆ ಅಂತಂದರೆ ಭಗವಂತ ಏನು ಮಾಡ್ತಾ ಇದ್ದಾನೆ, ಸತ್ವರಜಸ್ತಮೋ ತ್ರಿವಿಧ ಜೀವರಾಶಿಗಳು, ಅದರಲ್ಲಿ ತಮೋ ಜೀವರಾಶಿಗಳಿಗೆ ಭಗವಂತನ ಕುರಿತು ಅನ್ಯಥಾ ಜ್ಞಾನ ಬರಬೇಕು. ಅಂದರೆ ಭಗವಂತ ರಾಮ ಪರಶುರಾಮರಿಬ್ಬರೂ ಬೇರೆ ಬೇರೆ, ರಾಮ ಗೆದ್ದ ಪರಶುರಾಮ ಸೋತ ಎಂಬುವಂತಹ ಅನ್ಯಥಾ ಜ್ಞಾನ, ಭಗವಂತನನ್ನ ಕುರಿತು ಅನ್ಯಥಾ ಜ್ಞಾನ ಬರಬೇಕು. ಯಾರಿಗೆ? ತಾಮಸರಿಗೆ. ಆ ಜ್ಞಾನ ಬಂದಾಗ ಮಾತ್ರ ಅವರ ಸಾಧನೆಯಾಗಿ ಅವರು ಅಂಧಂತಮಸ್ಸಿಗೆ ಹೋಗ್ತಾರೆ. ಆದರೆ ರಾಮ ಪರಶುರಾಮರಿಬ್ಬರೂ ಯುದ್ಧ ಮಾಡುತ್ತಿರುವಾಗ ಭಗವಂತ ಎರಡು ರೂಪಗಳಿಂದ ತನ್ನ ಒಂದು ರೂಪದಿಂದ ಇನ್ನೊಂದು ರೂಪದ ಜೊತೆಗೆ ಯುದ್ಧವನ್ನು ಮಾಡುತ್ತಿರುವ ದೃಶ್ಯವನ್ನು ಕಂಡು, ಆ ಭಗವಂತನ ಲೀಲಾ ವಿಶೇಷವನ್ನು ಕಂಡು ದೇವತೆಗಳೆಲ್ಲರೂ ಕೂಡ ಆನಂದ ಪಡ್ತಾ ಇದ್ದಾರಂತೆ. ಯಾಕೆ? ಭಗವತ್ ತತ್ವವನ್ನು ಅವರು ತಿಳಿದವರಾದ ಕಾರಣ, ದೇವತೆಗಳು ಸಾತ್ವಿಕರಾದ ಕಾರಣ. ರಾಮನೂ ಪೂರ್ಣ, ಪರಶುರಾಮನೂ ಪೂರ್ಣ. ಆದರೆ ಯಾಕೆ ಈ ರೀತಿ ವಿಡಂಬನೆ ಮಾಡಿದ ಅಂತ ಹೇಳಿದರೆ, ತಾಮಸರಾದಂತಹ ತಾಮಸ ಜೀವರಾಶಿಗಳಿಗೆ ಭಗವಂತನ ಕುರಿತು ಅನ್ಯಥಾ ಜ್ಞಾನ ಬಂದು ಅವರ ಸಾಧನೆ ಅವರಿಗೆ ಆಗಿ ಅವರು ನಿತ್ಯ ಅಂಧಂತಮಸ್ಸು ನರಕಕ್ಕೆ ಹೋಗಬೇಕು. ಆದ ಕಾರಣ ಭಗವಂತ ಆ ರೀತಿ ವಿಡಂಬನೆ ಮಾಡಿದನೇ ಹೊರತು ರಾಮ ಪರಶುರಾಮರಿಬ್ಬರೂ ಪೂರ್ಣರೇ. ಆದರೆ ಅಲ್ಲಿ ವರಬಲದಿಂದ ಅತುಲ ಎಂಬೋ ದೈತ್ಯನು ಪರಶುರಾಮನ ನಾಭಿಯಲ್ಲಿ ಇದ್ದ ಕಾರಣ ರಾಮದೇವರು ಅವನನ್ನು ಸಂಹಾರ ಮಾಡಿದ್ದಾನೆ ಬಾಣಪ್ರಯೋಗ ಮಾಡಿ. ಈ ತತ್ವವನ್ನು ತಿಳ್ಕೊಂಡು ನಾವು ಭಗವಂತ ಪೂರ್ಣ ಗುಣ ಪರಿಪೂರ್ಣ, ಒಂದೊಂದು ಗುಣವೂ ಪರಿಪೂರ್ಣವು, ಅದು ಲೋಕ ವಿಲಕ್ಷಣವಾಗಿದೆ ಅಂತ ಉಪಾಸನೆ ಮಾಡಬೇಕು. ನಾವು ಭಗವಂತನ ಗುಣಗಳನ್ನು ಉಪಾಸನೆ ಮಾಡುವಾಗ ನಮ್ಮ ಅವನ ಭಗವಂತನ ಜ್ಞಾನಾನಂದಾದಿ ಗುಣಗಳು ನಮ್ಮ ಅನುಭವದಲ್ಲಿ ಇರುವ ಯಾವ ಜ್ಞಾನಾನಂದಾದಿಗಳಂತೆ ಇರೋದಿಲ್ಲ. ಅವು ವಿಜಾತೀಯ ಗುಣಗಳು. ಯಾಕೆ ಅಂದರೆ ನಾನು ಈವಾಗೇ ಹೇಳಿದಂತೆ ನಾವೆಲ್ಲರೂ ಪ್ರಕೃತಿ ಸಂಬಂಧಪಟ್ಟ ಪ್ರಾಕೃತರಾದರೆ ಭಗವಂತ ಪ್ರಕೃತಿ ಸಂಬಂಧಪಡದೇ ಇರುವಂತಹ ಅಪ್ರಾಕೃತನಾದ ಕಾರಣ ಅವನ ಜ್ಞಾನಾನಂದಾದಿಗಳು ಲೋಕ ವಿಲಕ್ಷಣವಾಗಿರುತ್ತೆ, ಅಪ್ರಾಕೃತವಾಗಿರುತ್ತೆ. ಆದ ಕಾರಣ ಅವನ ಗುಣಗಳು ಲೋಕವಿಲಕ್ಷಣ, ಪ್ರತಿಯೊಂದು ಗುಣವೂ ಪೂರ್ಣ ಅಂತ ಉಪಾಸನೆ ಮಾಡಬೇಕು. ಇದರನ್ನೇ ಆನಂದೋ ನೇದೃಶಾನಂದ ಮೊದಲಾದ ಶ್ರುತಿಗಳು ನಮಗೆ ತಿಳಿಸಿಕೊಡತ್ತೆ. ಇನ್ನು ವೇದೋ ವೇದದಲ್ಲಿ ಹೇಳಿರುವ ಯಾವ ವಿದ್ಯೆಯಿಂದ ಯಾವ ಶಾಖೆಯ ಎಷ್ಟು ಗುಣಗಳ ಜ್ಞಾನವನ್ನು ಭಗವಂತನ ಸಾಕ್ಷಾತ್ಕಾರಕ್ಕೆ ತಾನು ಅರ್ಹ ಎಂಬುದು ನಿಶ್ಚಯ ಮಾಡಿಕೊಂಡು ಅನಂತರ ಭಗವಂತನಲ್ಲಿ ಭಗವಂತನ ಉಪಾಸನೆಯಲ್ಲಿ ತೊಡಗಬೇಕು. ಆದರೆ ಇದು ಎಲ್ಲರಿಗೂ ಸಾಧ್ಯವಾಗಲ್ಲ. ಯಾಕೆ? ಎಲ್ಲರಿಗೂ ಅವರವರ ಸ್ವರೂಪ ಜ್ಞಾನ ಇರೋದಿಲ್ಲ. ಸಾಧನೆ ಮಾಡಿಕೋಬೇಕು. ಸಾಧನೆ ಮಾಡಿಕೊಳ್ಳಿಕ್ಕೆ ಎಷ್ಟು ಭಗವಂತನ ಗುಣಗಳನ್ನು ನಾನು ಉಪಾಸನೆ ಮಾಡಬೇಕು ಅಂತ ನೋಡಿದಾಗ ನಮಗೆ ಗೊತ್ತಾಗುವುದಿಲ್ಲ. ಯಾಕೆ? ಸ್ವರೂಪ ಜ್ಞಾನ ನಮಗೆ ಇಲ್ಲದೇ ಇರೋದರಿಂದ. ಆವಾಗ ಎಲ್ಲ ವೇದಾರ್ಥವ ಜ್ಞಾನವು ನಾವು ಪಡೆಯಬೇಕಾಗಿ ಬರುತ್ತೆ. ಯಾಕೆ? ನಮ್ಮ ಸ್ವರೂಪ ಜ್ಞಾನ ನಮಗೆ ತಿಳಿಯದೇ ಇರುವ ಕಾರಣ ನಮ್ಮ ಸ್ವರೂಪ ಯೋಗ್ಯತೆಗೆ ತಕ್ಕಂತೆ ಎಷ್ಟು ಭಗವಂತನ ಗುಣಗಳನ್ನು ನಾವು ಉಪಾಸನೆ ಮಾಡಬೇಕು ಎಂಬುದು ನಮಗೆ ತಿಳಿಯೋದಿಲ್ಲ. ಆದ ಕಾರಣ ನಾವು ಎಲ್ಲ ವೇದಾರ್ಥಗಳ ಜ್ಞಾನವನ್ನು ಪಡೆಯಬೇಕು ಎಂಬ ವಿಷಯವನ್ನು ಓಂ ಸರ್ವವೇದಾಂತ ಪ್ರತ್ಯಯಂ ಚೋದ್ಯನಾಥ ವಿಶೇಷ ಚೋ ಚೋದನಾದ್ಯ ವಿಶೇಷಾತ್ ಓಂ ಎಂಬ ಅಧಿಕರಣ ನಮಗೆ ಆ ವಿಷಯವನ್ನೇ ತಿಳಿಸಿಕೊಡುತ್ತೆ. ಇನ್ನು ಭಗವಂತನ ಬಹುಗುಣಗಳ ಉಪಾಸನೆ ಮಾಡುವುದರಲ್ಲಿ ಅಧಿಕಾರ ಇಲ್ಲದೆ ಇರುವವರು ಅವರಿಗೆ ಸರ್ವವೇದಾರ್ಥ ಜ್ಞಾನ ವ್ಯರ್ಥ ಎಂಬುವಂತಹ ಸಂಶಯ ನಮಗೆ ಬಂದೇ ಬರುತ್ತೆ. ನಿನ್ನೆ ನಾನು ಹೇಳಿದಂತೆ ಮುಕ್ತಿಯೋಗ್ಯ ಜೀವರಲ್ಲಿ ಏಕಗುಣ ಉಪಾಸಕರಿರ್ತಾರೆ. ಅಂತಹ ಏಕಗುಣೋಪಾಸ ಅಧಿಕಾರಿಗಳಿಗೆ ಎಲ್ಲ ಗುಣಗಳನ್ನು ಭಗವಂತನ ವೇದದಲ್ಲಿ ಹೇಳಿರುವ ಎಲ್ಲ ಗುಣಗಳ ಜ್ಞಾನ ಯಾಕೆ ಪಡೆಯಬೇಕು ಎಂಬುವಂತಹ ಪ್ರಶ್ನೆ ಸಹಜವಾಗಿ ಬರುತ್ತೆ. ಆದರೆ ಇಲ್ಲಿ ಎರಡು ರಕ ಅಧಿಕಾರಿಗಳಿರ್ತಾರೆ. ಒಬ್ಬರು ಉಪಾಸನಾಧಿಕಾರಿಗಳು, ಇನ್ನೊಬ್ಬರು ಜ್ಞಾನಾಧಿಕಾರಿಗಳು ಅಂತಿರ್ತಾರೆ. ಯಾರಾದರೆ ಯಾವ ವಿದ್ಯೆಯನ್ನು ತಿಳ್ಕೊಂಡು ಅಲ್ಲಿ ಹೇಳಿರುವಂತಹ ಗುಣಗಳನ್ನು ಉಪಾಸನೆ ಮಾಡಿ ಆ ಗುಣಜ್ಞಾನ ಸಹಿತವಾದ ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದುತ್ತಾರೋ ಅವನು ಆ ವಿದ್ಯೆಗೆ ಉಪಾಸನಾಧಿಕಾರಿ ಆಗ್ತಾನೆ. ಇನ್ನು ಉಳಿದವರು ಆ ವಿದ್ಯೆಯಲ್ಲಿ ಹೇಳಿರುವಂತಹ ಎಲ್ಲ ಗುಣಗಳನ್ನು ತಿಳಿಯುವುದರಲ್ಲಿ ಮಾತ್ರ ಅಧಿಕಾರಿಗಳಾಗಿರ್ತಾರೆ. ಆ ಗುಣಗಳನ್ನೆಲ್ಲ ಉಪಾಸನೆ ಮಾಡುವುದರಲ್ಲಿ ಮಾತ್ರ ಅಧಿಕಾರ ಅವರು ಹೊಂದಿರುವುದಿಲ್ಲ. ಆ ವಿದ್ಯೆಯಲ್ಲಿ ಪ್ರತಿಪಾದ್ಯವಾದ ಭಗವದ್ಗುಣಗಳನ್ನು ತಿಳಿಯುವುದರಲ್ಲಿ ಮಾತ್ರ ಅಧಿಕಾರಿಗಳು, ಅಂಥವರು ಜ್ಞಾನಾಧಿಕಾರಿಗಳು. ತಿಳ್ಕೊಂಡು ಉಪಾಸನೆ ಮಾಡುವ ಯೋಗ್ಯತೆ ಉಳ್ಳವರು ಉಪಾಸನಾಧಿಕಾರಿಗಳು. ಈ ಕಾರಣದಿಂದಾಗಿ ನಮ್ಮ ಸ್ವರೂಪ ಯೋಗ್ಯತೆ ನಮಗೆ ಗೊತ್ತಿಲ್ಲದೇ ಇರುವ ಕಾರಣ ಸರ್ವ ವೇದಾರ್ಥ ಜ್ಞಾನವನ್ನು ನಾವು ಅವಶ್ಯವಾಗಿ ಪಡೆಯಲೇಬೇಕು ಅಂತ ಬ್ರಹ್ಮಸೂತ್ರ ಬ್ರಹ್ಮಸೂತ್ರಗಳು ನಮಗೆ ತಿಳಿಸಿಕೊಡ್ತಾ ಇದೆ. ಇನ್ನು ಎಲ್ಲರೂ ಎಲ್ಲ ಗುಣಗಳನ್ನ ಒಂದು ಕಡೆ ಒಟ್ಟುಗೂಡಿಸಿ ಧ್ಯಾನ ಮಾಡುವುದು ಎಂಬುದು ಎಲ್ಲರಿಗೂ ಸಾಧ್ಯವಿಲ್ಲ. ಯಾಕೆ? ಭಿನ್ನ ಜೀವರು, ಭಿನ್ನ ಯೋಗ್ಯತೆಗಳು. ಎಲ್ಲ ಜೀವರಿಗೂ ಒಂದೇ ರೀತಿಯಾದ ಯೋಗ್ಯತೆ ಅಧಿಕಾರಗಳಿರುವುದಿಲ್ಲ. ಭಿನ್ನ ಜೀವರು ಆದ ಎಲ್ಲ ಎಲ್ಲರೂ ಎಲ್ಲ ಗುಣಗಳನ್ನು ಧ್ಯಾನ ಮಾಡಲಿಕ್ಕೆ ಅರ್ಹರಾಗುವುದಿಲ್ಲ. ಆದ ಕಾರಣ ಓಂಕಾರದಲ್ಲಿ ನಮಗೆ ಏನೇನು ಅಡಗಿದೆ ಅರ್ಥಗಳು ಅಂದರೆ ವಿಷ್ಣು ಮಂತ್ರಾರ್ಥ, ಆತ್ಮ ಮೊದಲಾದ ಒಂದೊಂದು ಶಬ್ದಗಳಲ್ಲಿ ಹೇಳಿದ ಅರ್ಥ, ಸರ್ವವೇದ ಪ್ರತಿಪಾದ್ಯ ಗುಣಗಳೆಲ್ಲವೂ ಕೂಡ ಓಂಕಾರದಲ್ಲಿ ನಿಕ್ಷಿಪ್ತವಾಗಿದೆ. ಅಂದರೆ ಓಂಕಾರ ಇಷ್ಟು ಅರ್ಥಗಳನ್ನು ಒಳಗೊಂಡಿದೆ. ಆ ಆ ಅವುಗಳನ್ನು ತೆಳೆದು ತಿಳ್ಕೊಂಡು ಉಪಾಸನೆ ಮಾಡಿ, ಅಂದರೆ ಓಂಕಾರದಲ್ಲಿ ಹೇಳಲ್ಪಟ್ಟಿರುವಂತಹ ಸರ್ವ ಗುಣಗಳನ್ನು ತಿಳ್ಕೊಂಡು ಆ ಗುಣಜ್ಞಾನ ಸಹಿತವಾಗಿ ಭಗವಂತನ ಸಾಕ್ಷಾತ್ಕಾರ ಹೊಂದುವ ಸಾಮರ್ಥ್ಯವುಳ್ಳವರು ಕೇವಲ ಜೀವೋತ್ತಮರಾದಂತಹ ಬ್ರಹ್ಮವಾಯುಗಳು ಮಾತ್ರ. ಇಲ್ಲಿ ಜೀವೋತ್ತಮರಾದ ಬ್ರಹ್ಮವಾಯುದೇವರ ಉಪಾಸನಾಧಿಕಾರವೇ ಬಹಳ ದೊಡ್ಡದು. ಸಾಮಾನ್ಯ ನಮ್ಮ ಜೀವರಕ್ಕಿಂತ ಭಿನ್ನವಾಗಿರುತ್ತೆ. ಯಾಕೆ? ಅವರ ಅಧಿಕಾರವೇ ಜಾಸ್ತಿ. ಅದಕ್ಕೆ ಇಲ್ಲಿ ಓಂಕಾರದಲ್ಲಿ ಎಷ್ಟು ಅರ್ಥಗಳು ತುಂಬಿದೆ ಅಂತ ರಾಯರು ಹೇಳ್ತಾ ಇದ್ದಾರೆ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥಗಳು, ಋಗಾದಿ ಸರ್ವವೇದಾರ್ಥ ಭೂತವಾದ ವಿಷ್ಣು ಮಂತ್ರಾರ್ಥ, ಪುರುಷ ಸೂಕ್ತಾರ್ಥ, ಗಾಯತ್ರಿ ಅರ್ಥ, ವಾಸುದೇವ ದ್ವಾದಶಾಕ್ಷರದಲ್ಲಿರುವ ಮೊದಲಿನ ಎಂಟು ಅಷ್ಟಾಕ್ಷರಗಳ ಅರ್ಥ, ಕೊನೆಯ ನಾಲ್ಕು ಅಕ್ಷರಗಳ ಅರ್ಥ, ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ, ವ್ಯಾಹೃತ್ಯರ್ಥ, ಮಾತೃಕಾ ಮಂತ್ರಾರ್ಥ, ಇವೆಲ್ಲವನ್ನೂ ಒಳಗೊಂಡಿರುವುದು ಓಂಕಾರ.
ಈ ಓಂಕಾರದಲ್ಲಿ ಈ ಎಲ್ಲ ಗುಣಗಳು ಇದೆ. ಅವುಗಳನ್ನೆಲ್ಲ ತಿಳಿದು ಉಪಾಸನೆ ಮಾಡುವ ಸಾಮರ್ಥ್ಯ, ಭಗವಂತನನ್ನು ಆ ಗುಣಸಹಿತವಾಗಿ ಸಾಕ್ಷಾತ್ಕಾರಿಸಿಕೊ ಸಾಕ್ಷಾತ್ಕರಿಸಿಕೊಳ್ಳುವ ಸಾಮರ್ಥ್ಯ ಮನ ನಮಗೆ ಜೀವೋತ್ತಮರಾದ ಬ್ರಹ್ಮವಾಯುಗಳಿಗೆ ಮಾತ್ರ ಇದೆ. ಆದ ಕಾರಣವೇ ಇಷ್ಟು ವಿಷಯ ಯಾಕೆ ಇಲ್ಲಿ ಉಪಾಸನಾ ಸಂಬಂಧಪಟ್ಟು ಇಲ್ಲಿ ಇಷ್ಟು ವಿಷಯ ಯಾಕೆ ಹೇಳಲ್ಪಟ್ಟಿದೆ? ಸಂಬಂಧವೇ ಇಲ್ಲ ಅಂತ ಅನ್ಕೊಳ್ಳಿಕ್ಕಿಲ್ಲ, ಸಂಬಂಧ ಇರುವ ಕಾರಣವೇ ಇಷ್ಟು ಹೇಳಲ್ಪಟ್ಟಿದೆ. ಇಷ್ಟನ್ನು ಉಪಾಸನೆ ಮಾಡುವ ಉತ್ತಮ ಅಧಿಕಾರಿಗಳು ಯಾರು? ವಾಯು ಬ್ರಹ್ಮವಾಯುಗಳು. ಇಷ್ಟು ಅರ್ಥವನ್ನು ಒಳಗೊಂಡಿರುವಂತಹದ್ದು ಓಂಕಾರ ಪ್ರಣವ ಮಂತ್ರ. ಅಂತಹ ಪ್ರಣವ ಮಂತ್ರವನ್ನು ಉಪಾಸನೆ ಮಾಡುವುದರಲ್ಲಿ ಮುಖ್ಯ ಅಧಿಕಾರಿಗಳು ಬ್ರಹ್ಮವಾಯುಗಳು ಅಂತ ಹೇಳಿದ್ದಾಯಿತು. ಇನ್ನು ಉಳಿದ ಜೀವರು ಅಷ್ಟು ಶಕ್ತಿ ಇಲ್ಲ, ಅಶಕ್ತರಾದ ಕಾರಣ ಕೆಲವರು ಏಕಗುಣೋಪಾಸಕರು, ಕೆಲವರು ನಾಲ್ಕು ಗುಣೋಪಾಸಕರು, ಈ ರೀತಿಯಾಗಿ ಅವರವರು ಅವರವರ ಯೋಗ್ಯತಾನುಸಾರ ಭಗವಂತನ ಗುಣಗಳನ್ನು ಉಪಾಸನೆ ಮಾಡ್ತಾರಾದ ಕಾರಣ ಅಂತಹ ಅಶಕ್ತರಿಗಾಗಿ ಭಗವಾನ್ ವೇದವ್ಯಾಸ ದೇವರು ವೇದಗಳನ್ನು ಶಾಖೋಪಶಾಖೆಗಳಾಗಿ ವಿಭಾಗ ಮಾಡಿ ಉಪದೇಶವನ್ನು ಮಾಡಿದ್ದಾರೆ. ಆದ ಕಾರಣ ಸಾಧಕರು ಅವರಿಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಗುಣಗಳನ್ನು, ಆ ಗುಣಗಳ ಜ್ಞಾನವನ್ನು ಅವರು ಪಡೆದು, ಆ ಗುಣಗಳ ಜ್ಞಾನವನ್ನು ಪಡೆದು ಅವುಗಳನ್ನು ಒಟ್ಟುಗೂಡಿಸಿ ಅವರಿಗೆ ಸಾಧ್ಯವಾದಷ್ಟು ಗುಣಗಳನ್ನು ಚಿಂತನೆ ಮಾಡಿ ಧ್ಯಾನಿಸುವುದಕ್ಕೆ ಪ್ರಯತ್ನ ಪಡಬೇಕು. ಹಾಗೆ ಸಂಪಾದನೆ ಮಾಡಿಕೊಂಡ ಜ್ಞಾನವೆಲ್ಲವೂ ಸಂಸ್ಕಾರ ರೂಪದಿಂದ ಅವರ ಮನಸ್ಸಿನಲ್ಲಿ ಅದು ತುಂಬಿಕೊಂಡು ಒಳಗೆ ಇದ್ದು ತನ್ನ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಸಾಧಕನಾದವನು ಜನ್ಮಾಂತರಗಳ ಅನೇಕ ಜನ್ಮಗಳನ್ನು ಹೊಂದಿ ಸಂಸ್ಕಾರಗಳನ್ನು ಹೊತ್ತುಕೊಂಡು ತಾನು ನಾನಾ ದೇಹಗಳನ್ನು ಪಡಿತಾ ಇರ್ತಾನೆ. ಅಂತಹ ಸಾಧಕನಿಗೆ ಈ ಸಾಧನೆಯನ್ನು ಮುಂದುವರಿಸಿಕೊಳ್ಳುವುದು ಸರ್ವವೇದಾರ್ಥ ಜ್ಞಾನಕ್ಕಾಗಿ ಅನೇಕ ಜನ್ಮಗಳಲ್ಲಿ ಆ ಸಂಸ್ಕಾರಗಳನ್ನು ಹೊತ್ತುಕೊಂಡು ದೇಹಗಳನ್ನು ಪಡಿತಾ ಸಾಧನೆ ಮಾಡುವವನಿಗೆ ಈ ಸರ್ವವೇದಾರ್ಥ ಜ್ಞಾನಕ್ಕಾಗಿ ಪ್ರಯತ್ನ ಮಾಡುವುದು ಅಸಾಧ್ಯವಲ್ಲ, ದುಸ್ಸಾಧ್ಯವಲ್ಲ. ಆದರೆ ಕಷ್ಟ ಸಾಧ್ಯವಾಗಬಹುದೇ ಹೊರತು ದುಸ್ಸಾಧ್ಯ ಅಸಾಧ್ಯವಲ್ಲ. ಆದರೆ ಈ ವಿಶಿಷ್ಟ ಜ್ಞಾನದ ಒಂದು ಸ್ಮರಣೆ, ಸಂಸ್ಕಾರ ಪ್ರತಿ ಜನ್ಮದಲ್ಲಿ ಇರಬೇಕು ಅಂತ ನಿಯಮವಿಲ್ಲ, ಇರಬಾರದು ಎಂಬ ನಿಯಮವೂ ಇಲ್ಲ.
ಇನ್ನು ಸರ್ವ ವೇದಗಳ ಸಂಗ್ರಹ ಪುರುಷ ಸೂಕ್ತ ಅಂತ ಹೇಳಲ್ಪಡತ್ತೆ. ಅಂದರೆ ಪುರುಷ ಸೂಕ್ತ ಸರ್ವ ವೇದಗಳ ಸಂಗ್ರಹ ಅಂತ ಹೇಳಿದಲ್ಲಿ ಆ ಸರ್ವ ವೇದಗಳ ಎಲ್ಲವನ್ನು ಅಂದರೆ ಅರ್ಥಗಳನ್ನು ಹೇಳಿದರೂ ಭಗವಂತನ ವಿಷ್ಣುವಿನ ಎಲ್ಲ ಗುಣಗಳನ್ನು ಹೇಳುತ್ತಾ ಅಂದರೆ ಖಂಡಿತವಾಗಿ ಹೇಳೋದಿಲ್ಲ. ಪುರುಷ ಸೂಕ್ತ ಸರ್ವ ವೇದಾರ್ಥಗಳ ಸಂಗ್ರಹವಾದರೂ, ನಿಮಗೆ ಅರ್ಥ ಆಗ್ಲಿಕ್ಕೆ ಮತ್ತು ಇನ್ನೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ, ಪುರುಷ ಸೂಕ್ತ ಸರ್ವ ವೇದಗಳ ಅರ್ಥವನ್ನು ಸಂಗ್ರಹ ಮಾಡಿ ಹೇಳಿದರೂ ಭಗವಂತನ ಎಲ್ಲ ಗುಣಗಳನ್ನು ಹೇಳುವುದಿಲ್ಲ. ಏಕೆ ಅಂತ ಹೇಳಿದರೆ, ಸಾಕ್ಷಾತ್ತು ಅವಿಭಕ್ತ ಕುಟುಂಬಿನಿ ಅಕ್ಷರತತ್ವಳಾದ ಭಗವಂತನ ಪತ್ನಿಯಾದಂತಹ ಜಗನ್ಮಾತೆಯಾದಂತಹ ಲಕ್ಷ್ಮೀದೇವಿಯೇ ಭಗವಂತನ ಸಕಲ ಗುಣಗಳನ್ನು ಸಾಕಲ್ಯವಾಗಿ ಸಮಗ್ರವಾಗಿ ತಿಳಿದುಕೊಂಡಿಲ್ಲ ಅಂತ ಅಂದ ಮೇಲೆ ಪುರುಷ ಸೂಕ್ತ ಭಗವಂತನ ಎಲ್ಲ ಗುಣಗಳನ್ನು ಹೇಗೆ ವ್ಯಕ್ತಪಡಿಸುತ್ತೆ? ಪಡಿಸುವುದಿಲ್ಲ. ಇದೇ ವಿಷಯವನ್ನೇ ಬ್ರಹ್ಮತರ್ಕ ಹೇಳುತ್ತೆ. ಏನಂತ? ಸರ್ವತಃ ಪೌರುಷೇ ಸೂಕ್ತೆ ಗುಣ ವಿಷ್ಣೋರುದೀರಿತ ರೀತಃ ತತ್ರಾಪಿ ನೈವ ಸರ್ವೇಪಿ ತಸ್ಮಾತ್ ಕಾರ್ಯೋಪಸಂಹೃತಿ ಅಂಥೇಳಿ. ಆದ ಕಾರಣ ಪುರುಷ ಸೂಕ್ತದಿಂದ ಎಲ್ಲರೂ ಎಲ್ಲ ವೇದಾರ್ಥಗಳನ್ನು ತಿಳಿಯುವುದಕ್ಕೆ ಸಾಧ್ಯವಾಗಿ ಅಸಾಧ್ಯವಾಗುವುದಿಲ್ಲ. ಅಲ್ಲಿ ಪುರುಷ ಸೂಕ್ತದಲ್ಲಿ ಎಲ್ಲವೂ ಹೇಳಿಲ್ಲ ಎಂಬುದು ನಮಗೆ ಸ್ಪಷ್ಟವಾಗ್ತಾ ಇದೆ ಪ್ರಮಾಣಗಳಿಂದ. ಸರ್ವಾಧಿಕಾರಿಗಳು ಎಲ್ಲವನ್ನ ಪುರುಷ ಸೂಕ್ತದಿಂದ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಎಲ್ಲರಿಗೂ ಜೀವೋತ್ತಮರಾದ ಬ್ರಹ್ಮವಾಯುಗಳಿಗೆ ಇರುವಷ್ಟು ಸಾಮರ್ಥ್ಯ, ಅಧಿಕಾರ, ಯೋಗ್ಯತೆ ಇರುವುದಿಲ್ಲ. ಇನ್ನು ಪುರುಷ ಸೂಕ್ತಾರ್ಥವನ್ನು ತಿಳಿದು ಉಪಾಸನೆ ಮಾಡುವ ಉಪಾಸಕರಲ್ಲಿ ಸರ್ವ ವೇದಾರ್ಥಗಳನ್ನು, ಅಂದರೆ ಸಮಸ್ತ ವೇದಗಳಲ್ಲಿ ಹೇಳಲ್ಪಟ್ಟಿರುವ ಭಗವದ್ಗುಣಗಳನ್ನು ಚಿಂತನೆ ಮಾಡುವವರಲ್ಲಿ ವಾಯುದೇವರೇ ಮಹತ್ ಅಧಿಕಾರಿಗಳು, ಮಹಾಧಿಕಾರಿಗಳು, ಶ್ರೇಷ್ಠ ಅಧಿಕಾರಿಗಳು ಅಂಥೇಳಿ ಇಲ್ಲಿ ಹೇಳಿದ್ದಾಗಿದೆ. ಅದರನ್ನೇ ಈ ಓಂಕಾರವು ಇಷ್ಟು ಅರ್ಥಗಳನ್ನು ಒಳಗೊಂಡಿದೆ. ಇಲ್ಲಿಯವರೆಗೂ ನಾವು ಹೇಳಿಕೊಂಡಂತೆ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥಗಳು, ಋಗಾದಿ ವಿಷ್ಣು ಋಗಾದಿ ವೇದಾರ್ಥಭೂತವಾದ ವಿಷ್ಣು ಮಂತ್ರಾರ್ಥ, ಪುರುಷ ಸೂಕ್ತಾರ್ಥ, ಸೂಕ್ತಾರ್ಥ, ಗಾಯತ್ರ್ಯರ್ಥ, ವಾಸುದೇವ ದ್ವಾದಶಾಕ್ಷರದಲ್ಲಿರುವಂತಹ ಮೊದಲು ಎಂಟು ಅಕ್ಷರ ಅರ್ಥಗಳ ಅರ್ಥ, ಮತ್ತು ಕೊನೆಯ ನಾಲ್ಕು ಅಕ್ಷರಗಳ ಅರ್ಥ, ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ, ವ್ಯಾಹೃತ್ಯರ್ಥ, ಮಾತೃಕಾ ಮಂತ್ರಾರ್ಥಗಳ ಇವೆಲ್ಲವನ್ನೂ ಪ್ರಣವ ಮಂತ್ರ ಓಂಕಾರವು ಒಳಗೊಂಡಿದೆ ಅಂತಂದ ಮೇಲೆ ಆ ಅಂತಹ ಓಂಕಾರವನ್ನು ಜಪಿಸುವುದರ ಜಪಿಸುವವರಲ್ಲಿ, ಉಪಾಸನೆ ಮಾಡುವವರಲ್ಲಿ ಯಾರಯ್ಯ ಉತ್ತಮಾಧಿಕಾರಿಗಳು? ಪ್ರಣವೋಪಾಸಕಾನಾಂ. ಈ ಪ್ರಣವ ಮಂತ್ರವನ್ನು ಉಪಾಸನೆ ಮಾಡುವುದರಲ್ಲಿ ಉತ್ತಮಾಧಿಕಾರಿಗಳು ಯಾರು ಅಂತ ಹೇಳಿದರೆ ಜೀವೋತ್ತಮರಾದ ವಾಯುದೇವರು ಮಾತ್ರ. ಮಿಕ್ಕವರೆಲ್ಲರೂ ಅವರವರ ಯೋಗ್ಯತಾನುಸಾರ ಅವರವರು ಆ ಓಂಕಾರದಲ್ಲಿ ಹೇಳಿರುವ ಅನೇಕ ಗುಣಗಳನ್ನು, ಕೆಲವು ಗುಣಗಳು ಅವರವರ ಯೋಗ್ಯತಾನುಸಾರ ಉಪಾಸನೆ ಮಾಡಿ ಆ ಗುಣವಿಶಿಷ್ಟನಾದ ಭಗವಂತನ ಸಾಕ್ಷಾತ್ಕಾರವನ್ನು ಪಡಿತಾರೆ ಅಂತ ಹೇಳಿ. ಇನ್ನು ಓಂಕಾರ, ಓಂಕಾರ ಎಷ್ಟು ಅಕ್ಷರಗಳಿಂದ ಕೂಡಿದೆ, ಆ ಅಕ್ಷರಗಳು ಯಾವ ಯಾವ ಭಗವದ್ರೂಪಗಳನ್ನು ತಿಳಿಸಿಕೊಡತ್ತೆ ಮತ್ತು ವಾಸುದೇವ ದ್ವಾದಶಾಕ್ಷರ, ನಾರಾಯಣ ಅಷ್ಟಾಕ್ಷರ ಮಂತ್ರಗಳು ಓಂಕಾರದಲ್ಲಿರುವ ಯಾವ ಯಾವ ಭಗವದ್ರೂಪಗಳನ್ನು, ಗುಣಗಳನ್ನು ತಿಳಿಸಿಕೊಡತ್ತೆ ಎಂಬ ವಿಷಯವನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.